ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಅಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇವರಿಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಹಿಂದೆ ಮುಹೂರ್ತಗಳ ಬಗ್ಗೆ ನಾನು ತಿಳಿಸಿದ್ದೆ. ಈಗ ಈ ದಿನ ವಿವಾಹದ ಬಗ್ಗೆ ಸ್ವಲ್ಪ ಮಾತಾಡೋಣ. ಪ್ರತಿಯೊಬ್ಬರಿಗೂ ತನ್ನ ವಿವಾಹ ಯಾವಾಗ ಆಗಬಹುದು, ಯಾವಾಗ ವಿವಾಹ ಯೋಗ ಬರುತ್ತೆ, ನನಗೆ ಗುರುಬಲ ಯಾವಾಗ ಇದೆ, ಈ ರೀತಿಯಲ್ಲಿ ಚಿಂತನೆ ಮಾಡ್ತಾ ಇರ್ತಾರೆ. ಗುರುಬಲಕ್ಕೂ ಮದುವೆಗೂ ಯಾವುದೇ ಸಂಬಂಧ ಇಲ್ಲ. ಗುರುಬಲವನ್ನು ಮದುವೆಗಾಗಿ ಮುಹೂರ್ತ ಇಡುವುದಕ್ಕೆ ಮಾತ್ರ ಉಪಯೋಗಿಸಲಾಗುತ್ತೆ. ಪರವಾಗಿಲ್ಲ. ಗುರು 2, 5, 7, 9, 11ರಲ್ಲಿದ್ದಾಗ ಗುರುಬಲ ಅಂಥೇಳಿ ಕರೀತಾರೆ. ಗುರುಬಲವನ್ನೇ ನೋಡ್ಕೊಳ್ತಾ ಸಮಯ ವ್ಯರ್ಥ ಮಾಡೋದು ಅವಶ್ಯಕತೆ ಇಲ್ಲ. ಸಾಕಷ್ಟು ಜನ ವಿವಾಹ ಆಗಬೇಕು ಅಂತೇಳಿ ಕಾತರದಿಂದ ಕಾಯ್ತಾ ಇರ್ತಾರೆ. ಅಂಥವರು ಗುರುಬಲವನ್ನು ಹುಡುಕ್ತಾ ಇರ್ತಾರೆ. ಅದಕ್ಕಾಗಿ ನಾನು ಈ ಮಾತನ್ನು ಹೇಳಿದ್ದು. ಗುರುಬಲಕ್ಕಾಗಿ ಕಾಯುವ ಅವಶ್ಯಕತೆ ಇಲ್ಲ. ನಿಮಗೆ ಆ ಲಗ್ನ ವಿವಾಹದ ಸಮಯ ಯಾವಾಗ ಬರುತ್ತೆ ಅನ್ನುವಂಥದ್ದು ಅತಿ ಮುಖ್ಯ. ಅದನ್ನು ಕುಂಡಲಿಯ ಮುಖಾಂತರ ನೀವು ಕಂಡುಹಿಡಿಯಬಹುದಾದಂಥ ಸುಲಭವಾದ, ಅತಿ ಸುಲಭವಾದ ವಿಧಾನವನ್ನು ನಿಮಗೆ ನಾನು ಈ ದಿನ ತೋರಿಸ್ತಾ ಇದ್ದೇನೆ. ಸಂಖ್ಯಾಶಾಸ್ತ್ರದ ಮುಖಾಂತರ ಹೇಗೆ ನೋಡ್ಬೋದು ಅನ್ನೋದನ್ನು ಈ ಹಿಂದೆ ಎಲ್ಲ ಹೇಳಿದ್ದೆ. ಆದರೆ ಕುಂಡಲಿ ಮುಖಾಂತರ, ಜಾತಕಗಳ ಮುಖಾಂತರ ಈ ವಿವಾಹ ಸಮಯವನ್ನು ನೋಡುವಂಥ ವಿಧಾನವನ್ನು ಈ ದಿನ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಒಂದೆರಡು ಬಾರಿ ನೋಡಿಬಿಟ್ರೆ ಸರಿಯಾಗಿ ಅರ್ಥ ಆಗ್ಬಿಡುತ್ತೆ ನಿಮಗೆ. ಅತ್ಯಂತ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ, ಗಮನ ಇಟ್ಟು ನೋಡಿ. ಇದೊಂದು ಕುಂಡಲಿ. ಕನ್ಯಾ ಲಗ್ನ, ರಾಹು, ಗುರು, ರವಿ, ಶುಕ್ರ, ಕುಜ, ಬುಧ, ಕೇತು, ಚಂದ್ರ, ಶನಿ, ಈ ರೀತಿ ಗ್ರಹ ವ್ಯವಸ್ಥೆ ಇದೆ. ಈಗ ವಿವಾಹ ನಡಿಬೇಕು ಅಂತಂದರೆ ಏನಾಗಬೇಕು, ಹೇಗಿರಬೇಕು ಅಂತಂದರೆ, ವಿವಾಹ ನಡೆಯುವುದಕ್ಕೆ ಗ್ರಹಗಳು ಯಾವ ಮನೆಯಲ್ಲಿ ಕೂತಿದ್ರೆ ವಿವಾಹವನ್ನು ಕೊಡುತ್ತೆ ಅನ್ನೋದ್ರ ಬಗ್ಗೆ ಈಗ ನೋಡೋಣ.
2, 5, 7, 9, 11. 2 ಅಂದರೆ ಕುಟುಂಬ, ಕುಟುಂಬ ಅಂದರೆ ತಮ್ಮ ಕುಟುಂಬ ವಿಸ್ತಾರ ಆಗಲಿಕ್ಕೆ 2 ಬೇಕಾಗುತ್ತೆ. ಅಂದರೆ ಅಲ್ಲಿಗೆ ಅದು ಪಾಸಿಟಿವ್ ಅಂತ ಆಯಿತು. 5 ಎಂತಂದರೆ ಅದು ಪ್ರೇಮ ವಿವಾಹವನ್ನು ಸೂಚಿಸುತ್ತೆ. 7 ಅನ್ನುವುದು ಸರಿಯಾದ ನಿಖರವಾದ ವಿವಾಹವನ್ನು ತೋರಿಸ್ತದೆ. 9 ಅನ್ನುವಂಥದ್ದು ಎರಡನೇ ವಿವಾಹವನ್ನು ತೋರಿಸುತ್ತೆ. 11 ಅನ್ನುವುದು ವಿವಾಹಕ್ಕೆ ಬೂಸ್ಟನ್ನು ಕೊಡುತ್ತದೆ. 11 ಇದ್ದಾಗಲೇ ಈ 7 ಕೆಲಸ ಮಾಡುತ್ತೆ. 11 ಇಲ್ಲ ಅಂತಂದರೆ ವಿವಾಹಕ್ಕೆ ಅಡೆತಡೆಗಳು ಬರ್ತಾ ಇರುತ್ತವೆ. ಇನ್ನು ವಿವಾಹ ನಿರಾಕರಣೆ ಮಾಡುವಂತಹ ಮನೆಗಳು ಯಾವುವು ಅಂತಂದರೆ 1, 4, 6, 10. ಈ 1, 4, 6, 10 ಮನೆಗಳು ವಿವಾಹವನ್ನು ನಿರಾಕರಣೆ ಮಾಡುತ್ತವೆ. 1 ಅಂತಂದರೆ ಸ್ವಂತ ತಾನು, ಅವನಿಗೆ ಅವರಿಗೆ ವಿವಾಹಕ್ಕೆ ಆಸಕ್ತಿನೇ ಇರುವುದಿಲ್ಲ. 4 ಆ ಕಡೆ ಈ ಕಡೆ ನೋಡ್ತಾನೆ ಇರ್ತಾರೆ. ಅಂತಸ್ತು, ಅಭಿಮಾನ ಇವುಗಳನ್ನೆಲ್ಲ ತುಂಬ ಜಾಗ್ರತೆಯಿಂದ ಯೋಚನೆ ಮಾಡ್ತಾ ಇರ್ತಾರೆ. ಹಾಗಾಗಿ ವಿವಾಹವನ್ನು ನಿರಾಕರಿಸ್ತಾರೆ. 6 ಏಳನೇ ಮನೆಗೆ ವ್ಯಯ ಮನೆಯಾಗಿರೋದ್ರಿಂದ ಮದುವೆಯನ್ನು ಆಗದೇ ಇರುವ ಹಾಗೆ ತಡೆಯುತ್ತದೆ. 10 11ಕ್ಕೆ 12ನೇ ಮನೆ, ಅದಕ್ಕೆ ವ್ಯಯಸ್ಥಾನ, ಸಿಗುವಂಥ ಭಾಗ್ಯವನ್ನು ಇದು ನಿರಾಕರಿಸುತ್ತೆ. ಅದರಲ್ಲಿ ಈ 1, 6, 10 ಏನಾದರೂ ಗ್ರಹಗಳು ಸೂಚಿಸ್ತಾ ಇದ್ದರೆ, 1, 6, 10ನೇ ಮನೆಗಳನ್ನು ಗ್ರಹಗಳು ಸೂಚಿಸ್ತಾ ಇದ್ದರೆ ಆ ಮದುವೆ ಡೈವೋರ್ಸ್ನಲ್ಲಿ ಮುಕ್ತಾಯ ಆಗುತ್ತೆ ಅಂಥೇಳಿ ನಾವು ಖಡಾಖಂಡಿತವಾಗಿ ಹೇಳಬಹುದು. ಈಗ ಈ ಕುಂಡಲಿಯ ವಿವಾಹ ಯಾವಾಗ ಆಗುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಈ ಕುಂಡಲಿಗೆ ಗುರುದಶೆ, ಶುಕ್ರಭುಕ್ತಿ, ರವಿ ಅಂತರ್ಭುಕ್ತಿ.
ರವಿ ಅಂತರ್ಭುಕ್ತಿ ನಡೀತಾ ಇದೆ. ಈ ಸಮಯದಲ್ಲಿ ವಿವಾಹ ಆಗುತ್ತದೆಯೇ ಅಂಥೇಳಿ ನಾವು ಚೆಕ್ ಮಾಡೋಣ. ಮೊದಲು ಗುರುವಿನ ಮನೆಯನ್ನು ಬರೆದು ಬಿಡೋಣ. ಗುರು ಕೂತಿರೋದು 5ನೇ ಮನೆಯಲ್ಲಿ, ಗುರುವಿನ ಆಳ್ವಿಕೆ ಇರುವುದು 4ನೇ ಮನೆಯಲ್ಲಿ ಮತ್ತು 7ನೇ ಮನೆಯಲ್ಲಿ. 5, 4, 7 ಗುರುವಿಗೆ ಬಂದಿರುವಂತಹ ಮನೆಗಳು. ಇನ್ನು ಶುಕ್ರನನ್ನು ತೆಗೆದುಕೊಳ್ಳೋಣ. ಶುಕ್ರ ಕೂತಿರುವುದು 7ನೇ ಮನೆಯಲ್ಲಿ, ಅವನ ಆಳ್ವಿಕೆ ಇರುವುದು 2 ಮತ್ತು 9. 7, 2, 9 ಮನೆಗಳನ್ನು ಶುಕ್ರ ಸೂಚಿಸ್ತಾ ಇದ್ದಾನೆ. ನಂತರ ರವಿ ಭುಕ್ತಿಯನ್ನು ತೆಗೆದುಕೊಳ್ಳೋಣ. ರವಿ ಕೂತಿರುವಂಥದ್ದು 6ನೇ ಮನೆಯಲ್ಲಿ, ಅವನ ನಿಜವಾದ ಮನೆ 12ನೇ ಮನೆ. ಈಗ ನೋಡಿ, ಈ ದಶೆಯಲ್ಲಿ, ಈ ಭುಕ್ತಿಯಲ್ಲಿ ಈ ವಿವಾಹ ನೆರವೇರಲಿಕ್ಕೆ ಸಾಧ್ಯ ಇದೆಯಾ? ಗುರು ಸೂಚಿಸ್ತಾ ಇದ್ದಾನೆ 5, 4, 7 ಮದುವೆ ಆಗುತ್ತೆ ಅಂತ. ಶುಕ್ರ ಸೂಚಿಸ್ತಾ ಇದ್ದಾನೆ 7, 2, 9 ಮದುವೆಗೆ ಮುಂದುವರಿ ಅಂತೇಳಿ. ಆದರೆ ರವಿ ಅಂತರ್ಭುಕ್ತಿಯಲ್ಲಿ ಹೇಳ್ತಾ ಇದೆ 6, 12 ಮದುವೆ ಬೇಡ ಅಂತೇಳಿ. ಹಾಗಾದರೆ ಹೇಗೆ ಮದುವೆ ಆಗಲಿಕ್ಕೆ, ಇನ್ನು ಯಾವಾಗ ಮದುವೆ ಆಗಲಿಕ್ಕೆ ಸಾಧ್ಯ ಅಂಥೇಳಿ ನೀವು ಯೋಚನೆ ಮಾಡಿದಾಗ, ಅದಕ್ಕಿಂತ ಮೊದಲು ಈ ದಶೆ, ಭುಕ್ತಿ, ಅಂತರ್ಭುಕ್ತಿಗಳ ಬಗ್ಗೆ ನಾನು ಕೆಲವು ಮಾತುಗಳನ್ನು ಹೇಳ್ತೀನಿ. ನೀವು ಬೆಂಗಳೂರಿನಲ್ಲಿದ್ದೀರಾ ಅಂತ ಇಟ್ಕೊಳ್ಳಿ. ಬೆಂಗಳೂರಿನಿಂದ ಮೈಸೂರಿಗೆ ಹೋಗಬೇಕು ಅಂತ ಯೋಚನೆ ಮಾಡಿರ್ತೀರ. ಬೆಂಗಳೂರಿನಿಂದ ಮೈಸೂರಿಗೆ ಹೋಗಬೇಕಾದ್ರೆ ಒಂದು ಬಸ್ ಹತ್ತಬೇಕು. ಬಸ್ ಹತ್ತಬೇಕಾದ್ರೆ ಎಂಥ ಬಸ್ಸನ್ನು ಹತ್ತುತ್ತೀರಾ? ಸುಸಜ್ಜಿತವಾಗಿ ಹೋಗಲಿಕ್ಕೆ, ರಸ್ತೆ ಮೇಲೆ ಹೋಗಲಿಕ್ಕೆ ಅನುಕೂಲ ಇರುವಂತಹ ಬಸ್ಸನ್ನು ಮಾತ್ರ ಹತ್ತುತ್ತೀರಾ, ಸರಿ ತಾನೆ? ಆ ಬಸ್ಸೇ ಈ ದಶೆ. ಸುಸಜ್ಜಿತವಾಗಿ ಹೋಗುವಂತಹ ಚಾಲನೆಯಲ್ಲಿರುವಂತಹ ಬಸ್ಸು ದಶೆ ಆಗುತ್ತೆ. ಬರೀ ಬಸ್ ಇದ್ದರೆ ಅಸಾಧ್ಯನೇ ಆಗೋದಿಲ್ಲ. ಅದಕ್ಕೆ ಏನು ಬೇಕು? ಕಂಡಕ್ಟರ್ ಬೇಕಾಗುತ್ತೆ. ಈ ಭುಕ್ತಿ ಅನ್ನೋದು ಕಂಡಕ್ಟರ್ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಸಾರಿ, ಕಂಡಕ್ಟರ್ ಅಲ್ಲ, ಡ್ರೈವರ್. ಶುಕ್ರ ಅನ್ನೋದು ಡ್ರೈವರ್. ಡ್ರೈವರಿಗೆ ಅಂದರೆ ಚಾಲಕ. ನೀವು ಬಸ್ಸಲ್ಲಿ ಕೂತಿದ್ದೀರಾ, ಬಸ್ಸು ದಶೆ. ಬಸ್ಸನ್ನು ಓಡಿಸುವವನು ಭುಕ್ತಿನಾಥ, ಅವನು ಡ್ರೈವರು.
ಡ್ರೈವರು ನೀವು ಎಲ್ಲ ಕೂತ್ಬಿಟ್ರೆ ಬಸ್ಸು ರೆಡಿ ಇದೆ, ನೀವು ಕೂತಿದ್ದೀರಾ, ಡ್ರೈವರ್ ಬಂದಿದ್ದಾನೆ, ಹಾಗಂತ ಹೇಳಿ ಬಸ್ಸು ಹೊರಟು ಬಿಡುತ್ತಾ? ಹೋಗೋದಿಲ್ಲ. ಅದಕ್ಕೆ ಕಂಡಕ್ಟರ್ ಒಬ್ಬ ಬೇಕಾಗುತ್ತೆ ವಿಷಲ್ ಹೊಡಿಲಿಕ್ಕೆ. ಎಲ್ಲ ಜನ ಬಂದಿದ್ದಾರೆ, ರೈಟ್ ನೀನು ಹೊರಡು ಅಂತ ಹೇಳಿದಾಗ ಮಾತ್ರ ಈ ಭುಕ್ತಿನಾಥ ಅಂದರೆ ಡ್ರೈವರು ಆ ಬಸ್ಸನ್ನು ಮುಂದಕ್ಕೆ ಚಲಿಸ್ತಾನೆ. ಹಾಗಿದ್ದಾಗ ಅಂತರ್ಭುಕ್ತಿಯಲ್ಲಿ ವಿವಾಹಕ್ಕೆ ಯೋಗ್ಯವಾದಂತಹ ನಂಬರ್ಗಳು ಬಂದಿದ್ದಲ್ಲಿ ಮಾತ್ರವೇ ನಿಮ್ಮ ವಿವಾಹ ಆಗಲಿಕ್ಕೆ ಸಾಧ್ಯ. ಇಲ್ಲಿ ಗುರು, ಬಸ್ಸು, ಶುಕ್ರ ಡ್ರೈವರು, ರವಿ ಕಂಡಕ್ಟರ್. ಹಾಗಾದರೆ ಈಗ ಮದುವೆ ಯಾವಾಗ, ವಿವಾಹ ಯಾವಾಗ ಆಗುತ್ತೆ? ನೀವು ಅದಕ್ಕೆ ದಶಾಭುಕ್ತಿಗಳನ್ನು ತೆಗೆದುಕೋಬೇಕಾಗುತ್ತೆ. ಏಕದಮ್ ದಶೆ ಚೇಂಜ್ ಆಗೋದಿಲ್ಲ, ಭುಕ್ತಿನೂ ತಕ್ಷಣ ಚೇಂಜ್ ಆಗೋಲ್ಲ, ಅಂತರ್ಭುಕ್ತಿ ಬೇಗ ಬದಲಾವಣೆ ಆಗುತ್ತೆ. ರವಿಯ ನಂತರ ಬರುವಂತಹದ್ದು ಚಂದ್ರನ ಅಂತರ್ಭುಕ್ತಿ. ಚಂದ್ರನ ಅಂತರ್ಭುಕ್ತಿ ಬರುತ್ತೆ. ಈಗ ಚಂದ್ರನನ್ನು ನಾವು ಇಲ್ಲಿ ನೋಡ್ಬಿಡೋಣ. ಚಂದ್ರ ಕೂತಿರುವಂಥದ್ದು 11, ಅವನ ಮನೆಯೂ 11, ಕೂತಿರುವಂಥದ್ದು 11. ಈಗ ಈ ರವಿ ಅಂತರ್ಭುಕ್ತಿಯಲ್ಲಿ ಆ ಮದುವೆ ನಡೆಯೋದಿಲ್ಲ. ರವಿಯ ನಂತರ ಚಂದ್ರ ಬಂದಾಗ ಚಂದ್ರ ಸೀಟಿಯನ್ನು ಹೊಡಿತಾನೆ, ಬಸ್ ಮುಂದೆ ಹೋಗುತ್ತೆ. ಹಾಗೆಯೇ ವಿವಾಹವನ್ನು ನೋಡ್ಕೊಂಡಿದ್ರೆ ವಿವಾಹ ನೆರವೇರುತ್ತೆ, ವಿವಾಹಕ್ಕೆ ನನ್ನ ಅಭ್ಯಂತರ ಇಲ್ಲ ಅಂಥೇಳಿ ಸರ್ಟಿಫಿಕೇಟ್ ಕೊಡುವಂಥದ್ದು ಈ ಅಂತರ್ಭುಕ್ತಿ ಚಂದ್ರ. ಇದರ ಮುಖಾಂತರ ನೀವು ವಿವಾಹ ಯಾವಾಗ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಅದಕ್ಕೆ ಏನೇನು ನಂಬರ್ಗಳು ಇರಬೇಕಾಗುತ್ತೆ ಅನ್ನುವಂಥದ್ದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಭಾವಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.